Hi friends, welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ ಡಿಸೈನ್ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಪ್ರೀವಿಯಸ್ ವಿಡಿಯೋದಲ್ಲಿ ಬೋಟ್ ನೆಕ್ ಡಿಸೈನು ಕಟ್ಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಆ ವಿಡಿಯೋನ ನೋಡಿ. ಸೊ ನೀವು ಕೂಡ ಈಸಿಯಾಗಿ ಬೋಟ್ ನೆಕ್ ಡಿಸೈನ್ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಸ್ಲೀವ್ ಡಿಸೈನು. ಸೊ ಇದು ರೆಡಿ ಅವ್ರದ್ದು ಸ್ಲೀವ್ ಬಂದು ಹನ್ನೊಂದು ಇಂಚಿಗೆ ಬೇಕು. ನಾನಿಲ್ಲಿ ಹನ್ನೆರಡು ಇಂಚು ತೊಗೊಂಡಿದ್ದೀನಿ. ಅಂದರೆ ಕೆಳಗಡೆ ಅರ್ಧ ಇಂಚು, ಮೇಲೆ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಹೋಗುತ್ತೆ. ಸೊ ಹನ್ನೊಂದು ಪ್ಲಸ್ ಒಂದು ಹನ್ನೆರಡು ಇಂಚು. ಇಲ್ಲಿ ಮೂರುವರೆ ಇಂಚು ನಾನು ಆರ್ಮ್ ಡೌನ್ನ ಇಳಿಸ್ಕೊಂಡಿದ್ದೀನಿ. ಸೊ ಆರ್ಮ್ ಹೋಲ್ ಬಂದಿಲ್ಲಿ ಎಂಟು ಕಾಲು ಇಟ್ಟಿದ್ದೀನಿ. ಅವ್ರದ್ದು ಎಂಟು ಮುಕ್ಕಾಲು ಬರುತ್ತೆ. ಇಲ್ಲಿ ಅರ್ಧ ಇಂಚು ಲೆಸ್ ಮಾಡ್ಕೊಬೇಕು. ಮತ್ತು ಮಾರ್ಜಿನ್ ಬಂದು ಇಲ್ಲಿ ನಾನು ಎರಡು ಇಂಚನ್ನು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೆಳಗಡೆ ಆರು ಇಂಚಿಗೆ ಅವ್ರದ್ದು ಆರ್ಮ್ ರೌಂಡ್ ಬರುತ್ತೆ. ಸೊ ಇಲ್ಲಿ ಆರು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮೇಲೆ ಎರಡು ಇಂಚು ಬಿಟ್ಟಿದ್ದೀನಿ, ಕೆಳಗಡೆ ಒಂದು ಮುಕ್ಕಾಲು ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ, ಸಾಕಾಗುತ್ತೆ. ಸೊ ಇಲ್ಲೂ ಕೂಡ ಫ್ರಂಟು ಬ್ಯಾಕು ಏನಿದೆ ಇದನ್ನು ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಈ ಡಿಸೈನ್ ಮಾಡೋದಕ್ಕೆ ಮೇಯ್ನಾಗಿ ಡೋರಿ ಬೇಕು. ಸೊ ನಾ ಈ ಥರ ತೆಳು ಡೋರಿನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಡೋರಿ ಮಾಡೋದು ನಿಮಗೆ ಗೊತ್ತಿಲ್ಲ ಅಂದರೆ ಇದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದ್ರ ಐ ಕಾರ್ಡಲ್ಲಿ ಲಿಂಕು ಕೊಟ್ಟಿರ್ತೀನಿ ಫ್ರೆಂಡ್ಸ್, ಅದನ್ನು ನೀವು ನೋಡಿ. ಈ ಡೋರಿ ಮಾಡೋದು ತುಂಬ ಈಸಿ ಮೆಥಡಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಲೂಪ್ ಟರ್ನರ್ ಅಂತ ಏನಿದೆ, ಈ ಲೂಪ್ ಟರ್ನರಿಂದ ಡೋರಿ ಮಾಡೋದು ಹೇಗೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ ಈಸಿ ಮೆಥಡಲ್ಲಿ. ಹಾಗೆ ಥ್ರೆಡ್ ಉಪಯೋಗಿಸ್ಕೊಂಡ್ಬಿಟ್ಟು ಡೋರಿನ, ತೆಳುವಾದ ಡೋರಿನ ತಿರುಗಿಸ್ಕೊಳ್ಳೋದು ಹೇಗೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಸೊ ಎರಡನ್ನೂ ನಾನು ಮೇಲ್ಗಡೆ ಐ ಕಾರ್ಡಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಯಾರಾದರೂ ಕಲಿಬೇಕು ನೋಡಬೇಕು ಅನ್ನೋದಿದ್ರೆ ಮೇಲ್ಗಡೆ ಏನು I card ಬರ್ತಲ್ಲ ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆವಾಗ ಈಸಿಯಾಗಿ ನೀವು ಡೋರಿನ ಹೊಲ್ಕೊಬೋದು. ಸೊ ನಾನೀಗ ಈ ಡೋರಿ ಏನಿದೆ ಇದನ್ನು ಒಂದೂವರೆ ಇಂಚಿಗೆ ಕಟ್ ಮಾಡ್ಕೊತೀನಿ ಪೀಸಸ್ಸು. ನೋಡಿ ಫ್ರೆಂಡ್ಸ್, ಒಂದೂವರೆ ಇಂಚಿಗೆ ಈ ಡೋರಿ ಏನಿದೆ ಫುಲ್ಲು ಕಟ್ ಮಾಡ್ಕೊಬೇಕು. ನಾನೀಗ ಇಷ್ಟು ಕಟ್ ಮಾಡ್ಕೊತೀನಿ.
ತುಂಬ ಈಸಿಯಾಗಿ ಈ ಒಂದು ಸ್ಲೀವ್ ಡಿಸೈನ್ನು ನೀವು ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಬ್ಲೌಸು ಏನು ಲುಕ್ ಏನಿದೆ ಅದೇ ಎಕ್ಸ್ಟ್ರಾ ಲುಕ್ಕು ಕೊಡುತ್ತೆ ಈ ಒಂದು ಸ್ಲೀವ್ ಡಿಸೈನಿಂದ. ಮನೆಯಲ್ಲೇ ನೀವು ಹೊಲಿಯೋರಾದರೆ ಈಸಿಯಾಗಿ ಈ ಒಂದು ಡಿಸೈನ್ನ ನೀವು ಮಾಡ್ಕೋಬೋದು. ಸೊ ಈ ರೀತಿ ನಾನು ಪೀಸಸ್ನ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಂದೂವರೆ ಇಂಚು ಲೆಂತ್ ಇದ್ದರೆ ಸಾಕಾಗತ್ತೆ. ತೆಳುವಾದ ಡೋರಿ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಅದೊಂದು ವಿಡಿಯೋನ ನೋಡಿ ನೀವು ತೆಳು ಡೋರಿ ಹೊಲ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟು ಪೀಸಸ್ ಇದ್ದರೆ ಸಾಕಾಗುತ್ತೆ. ಈಗ ಈ ಡಿಸೈನ್ಗೆ ಮಾರ್ಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ಈ ಸೆಂಟರ್ ಏನಿದೆ ಇದನ್ನು ನಾವು ಕ್ಲೀನಾಗಿ ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿ ಸೆಂಟರ್ ಅನ್ನೋದು ನಿಮಗೆ ಸಿಕ್ಕ ಮೇಲೆ ಇಲ್ಲಿಂದ ಈ ಸೆಂಟರ್ ಏನಿದೆ ಇಲ್ಲಿಂದ ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿಂದನೂ ಎರಡು ಕಾಲು ಇಂಚು ಈ ಕಡೆ ಸೈಡು ಮಾರ್ಕ್ ಮಾಡ್ಕೋಬೇಕು. ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಮಾರ್ಕ್ ಮಾಡ್ಕೊಂಡ್ಮೇಲೆ ನಾವೀಗ ಈ ಪೀಸಸ್ನ ಇಟ್ಬಿಟ್ಟು ಹೊಲಿಬೇಕು ಫ್ರೆಂಡ್ಸ್. ಹೇಗೆ ಹೊಲಿಯೋದಂತ ತೋರಿಸ್ತೀನಿ. ನಾವಿಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಸೊ ಈ ಮಾರ್ಕ್ ಎಲ್ಲಿದೆ ಅಲ್ಲಿವರೆಗೂ ನಾವು ಸೂಜಿನ ತಗೊಬರ್ಬೇಕು. ಒಂದು ಪಾಯಿಂಟ್ ಅಷ್ಟು ಹಿಂದ್ಗಡೆನೆ ಸೂಜಿನ ನಿಲ್ಲಿಸ್ಕೊಳ್ಳಿ. ಸೊ ಈ ಒಂದು ಏನಿದೆ ಪೀಸು ಇದನ್ನು ನೀವು ಈ ರೀತಿ ಮಡ್ಚ್ಕೋಬೇಕು. ಈ ರೀತಿ ಪ್ರತಿಯೊಂದು ಪೀಸು ಇದೇ ರೀತಿ ಮಡ್ಚ್ಕೊಂಡ್ಬಿಟ್ಟು ನೀವು ಇಲ್ಲಿ ಇಟ್ಬಿಟ್ಟು ಹೊಲಿಬೇಕು. ಸೊ ಎಲ್ಲದು ಈಕ್ವಲ್ ಆಗಿ ಬರೋ ರೀತಿ ಈ ಪೀಸನ್ನು ಜೋಡಿಸ್ಕೊಂಡು ಇಡ್ತಾ ಹೋಗ್ಬೇಕು. ಸೊ ನೋಡಿ, ಪ್ರತಿ ಸಲಿನೂ ಈ ರೀತಿ ನೀಟಾಗಿ ಮಡ್ಚ್ಕೊಂಡು ಇಲ್ಲೇನು ಲೆವೆಲ್ ಇದೆ ಇದೇ ಲೆವೆಲಲ್ಲೇ ಬರಬೇಕು. ಆ ರೀತಿ ಹೊಲ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಸೊ ನಮ್ಮ ಒಂದು ಕ್ರಿಯೇಟಿವಿಟಿ ಯಾವ ರೀತಿ ಇರುತ್ತೆ ಸೊ ಅದನ್ನು ನಾವಿಲ್ಲಿ ಈ ಹೊಲಿಯೋದ್ರ ಮುಖಾಂತರ ತೋರಿಸ್ತೀವಿ. ಸೊ ಈಗ ಈ ಒಂದು ಮಾರ್ಕ್ ಏನಿದೆ ಇಲ್ಲಿಗೆ ಬರಬೇಕು. ಸೊ ಈ ಗೆರೆಯಿಂದ ಒಂದು ಪಾಯಿಂಟು ಹಿಂದೆನೆ ಇರಬೇಕು.
ಸೇಮು ಲೆವೆಲ್ ಏನಿದೆ ಅದನ್ನು ಮೇಂಟೈನ್ ಮಾಡಬೇಕು ಫ್ರೆಂಡ್ಸ್. ಈ ಲೆವೆಲ್ ಏನಿದೆ ಕರೆಕ್ಟಾಗಿ ಅದೇ ಲೆವೆಲ್ ಬರೋ ರೀತಿ ಇಟ್ಕೊಂಡು ಹೊಲಿಬೇಕು. ಹೊಲ್ದಾದ್ಮೇಲೆ ಇದು ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಪ್ರೀವಿಯಸ್ ವಿಡಿಯೋ, ಹಳೆಯ ವಿಡಿಯೋಗಳನ್ನ ನೀವು ನೋಡಿ, ತುಂಬ ಒಳ್ಳೊಳ್ಳೆ ಡಿಸೈನ್ ಇರುವಂಥ ಸ್ಲೀವ್ ಡಿಸೈನ್ ಕಟಿಂಗ್ ಮಾಡಿ ಹೊಲಿಯೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನಿಮಗೆ ಸ್ಲೀವ್ ಡಿಸೈನ್ ಇಷ್ಟ ಅಂತ ಅನಿಸಿದರೆ ಹೋಗಿ ವಿಸಿಟ್ ಮಾಡಿ ನೋಡಿ ಚಾನಲ್ನ. ನಾನೀಗ ಇಷ್ಟು ಇಲ್ಲಿ ಮಾರ್ಕ್ ಮಾಡಿರೋದು ಏನೇನಿದೆ ಅಷ್ಟು ಕಡೆನೂ ಸೇಮ್ ಇದೇ ಮೆಥಡಲ್ಲೇ ಹೊಲಿತಾ ಹೋಗ್ಬೇಕು. ರೀಸೆಂಟಾಗಿ ಟುಲಿಪ್ ಸ್ಲೀವ್ಸ್ ಡಿಸೈನು ಮತ್ತು ಪಾಟ್ಲಿ ಡಿಸೈನು ಪ್ರತಿಯೊಂದು ತೋರಿಸಿದ್ದೀನಿ. ಪಾಟ್ಲಿ ಡಿಸೈನ್ಗಿಂತ ಇದು ತುಂಬ ಬೇಗ ಆಗುತ್ತೆ. ಸೊ ಇದನ್ನು ನೀವು ಈಸಿಯಾಗಿ ಟ್ರೈ ಮಾಡ್ಬೋದು. ಯಾರು ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿದ ಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ ಬೆಲ್ ಐಕನ್ ಕ್ಲಿಕ್ ಮಾಡಿದ ಮೇಲೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನಾನು ಪ್ರತಿದಿನ ಹಾಕುವಂಥ ವೀಡಿಯೋಸು ಈಸಿಯಾಗಿ ಸಿಗುತ್ತೆ. ಸೊ ನೀವು ಆರಾಮಾಗಿ ನೋಡ್ಬೋದು, ಹುಡುಕೋ ಅವಶ್ಯಕತೆ ಇರೋದಿಲ್ಲ. ತುಂಬ ಈಸಿ ಮೆಥಡಲ್ಲೇ ನಾನು ಹಾಕಿದ್ದೀನಿ ಹೊಲ್ದಿರುವಂಥ ವೀಡಿಯೋಸ್ನ. ನೀವು ನೋಡಿದರೆ ನಿಮಗೆ ಗೊತ್ತಾಗತ್ತೆ. ಈಗಿನ ಟ್ರೆಂಡ್ ಅಂದರೆ ಸ್ಲೀವ್ ಡಿಸೈನ್ ಮತ್ತು ಲಟ್ಕನ್ ಡಿಸೈನು, ಬ್ಯಾಕ್ ನೆಕ್ ಡಿಸೈನು ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ಹೊಲ್ಕೊಳ್ತಾ ಇರ್ತಾರೆ. ಹಾಗೆ ಎಂಬ್ರಾಯ್ಡ್ರಿ ವರ್ಕಿಂದು, hand embroidering work. So yeah hand embroidering embroidering ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಈ ರೀತಿ ಸಿಂಪಲ್ಲಾಗಿ ಏನು ಡಿಸೈನ್ ಇದೆ ಸ್ಲೀವ್ ಡಿಸೈನು ಈ ರೀತಿ ಹೊಲ್ಕೊಳೋದ್ರ ಮೂಲಕನೂ ನೀವು ಇದು ಬ್ಲೌಸ್ ಲುಕ್ಕನ್ನ ಚ ಹೆಚ್ಚು ಮಾಡ್ಕೊಬೋದು ಫ್ರೆಂಡ್ಸ್. ದಿನ ದಿನ ಹೊಸ ಹೊಸ ಡಿಸೈನ್ ಅನ್ನೋದು ಬರ್ತಾನೆ ಇರುತ್ತೆ. ಹಾಗಾಗಿ ಎಲ್ಲ ಡಿಸೈನು ನೀವು ಟ್ರೈ ಮಾಡಿ ವೇರ್ ಮಾಡಿದರೆ ನಿಮಗೂ ಒಂದು ಫ್ಯಾಷನ್ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಕಲಿಬೇಕಾದ್ರೆ ಎಲ್ಲ ಹೊರಗಡೆ ಹೋಗಿ ಕಲ್ತ್ಕೊಂಡು ಬರ್ತಿದ್ವಿ ಟೈಲರಿಂಗ್ ಅನ್ನೋದು. ಬಟ್ ಈಗ ನೀವು ಈಸಿಯಾಗಿ ಯೂಟ್ಯೂಬ್ನಲ್ಲೇ ನೋಡಿ ಕಲಿಬೋದು. ಆನ್ಲೈನ್ ಕ್ಲಾಸಸ್ಸು ಸಿಗತ್ತೆ ನಿಮಗೆ. ತುಂಬ ಜನ ಆನ್ಲೈನ್ ಕ್ಲಾಸಸ್ಸು ಮಾಡ್ತಾಯಿದ್ದಾರೆ, ಮನೆಯಲ್ಲೇ ಕೂತು ನೀವು ಕಲಿಬೋದು. ಸೊ ನೋಡಿ, ಈ ರೀತಿ ಡಿಸೈನು ರೆಡಿಯಾಗಿದೆ. ಸೊ ಈಗ ನಾವು ಮೇನ್ ಕ್ಲಾತಿಗೆ ಅಟ್ಯಾಚ್ ಮಾಡಬೇಕು. ಸೊ ಈಗ ಈ ಡಿಸೈನ್ ಏನಿದೆ ಮೇನ್ ಕ್ಲಾತಿಗೆ ನಾವು ಹಚ್ಕೋಬೇಕು. ಅದನ್ನು ಯಾವ ಮೆಥಡಲ್ಲೇ ಹಚ್ಚಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನಾನೀಗ ಮೇನ್ ಕ್ಲಾತನ್ನು ತೊಗೊಂಡಿದ್ದೀನಿ. ಸೊ ಇದು ಉಲ್ಟಾ ಸೀದಾ ಯಾವುದು ನೋಡ್ಕೊಳ್ಳಿ. ಸೀದಾ ಇರೋದನ್ನು ಮೇಲಿಟ್ಕೋಬೇಕು. ಸೀದಾ ಮೇಲಿಟ್ಕೊಂಡ್ಮೇಲೆ ಈ ಡಿಸೈನ್ ಏನಿದೆ ಇದನ್ನು ನಾವು ಈ ರೀತಿ ಒಳಗಡೆ ಇಟ್ಕೋಬೇಕು. ಒಳಗಡೆ ಇಟ್ಕೊಂಡು ನೀವು ಕರೆಕ್ಟಾಗಿ ಈ ಎಡ್ಜ್ ಏನಿದೆ ಆ ಎಡ್ಜು ಈ ಎಡ್ಜು ಸೇಮ್ ಇರೋ ರೀತಿ ಇಟ್ಕೋಬೇಕು. ಸೊ ನಾ ಇಲ್ಲಿ ಏನು ಹೊಲಿಗೆ ಹಾಕಿದ್ದೀನಿ ಡಿಸೈನ್ಗೆ ಅಂತ ಆ ಹೊಲಿಗೆ ಮೇಲೆ ನೀವು ಹೊಲ್ಕೊತ ಹೋಗ್ಬೇಕು ಫ್ರೆಂಡ್ಸ್. ನೆಕ್ಸ್ಟ್ ನಾವು ಅಲ್ಲಲ್ಲೇ ಕಟ್ ಮಾಡ್ಕೋಬೇಕು ಈ ರೀತಿ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಹೊರಗಡೆ ಅದು ಕಾಣುತ್ತೆ. ಸೊ ಈಗ ನಾವು ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು ಇಲ್ಲಿ ತುದಿಗೆ. ಸೊ ಈಗ ನಾವು ಸುತ್ತಲೂ ಹೊಲಿಗೆಯನ್ನು ಹಾಕೋಬೇಕು. ಅದಕ್ಕಿಂತ ಮುಂಚೆ ನೀಟಾಗಿ ಒಂದ್ಸಲಿ ಸೆಟ್ ಮಾಡ್ಕೊಳ್ಳಿ, ಎಲ್ಲೂ ಸುಕ್ಕು ಬರದೇ ಇರೋ ರೀತಿ ಹೊಲಿಬೇಕು.
ಸೊ ಈ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನು ನಾವು ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕಾಣುತ್ತೆ ಈ ಡಿಸೈನು. ಸೊ ಈಗ ನಾವಿಲ್ಲಿ ಇಲ್ಲಿ ಪ್ಯಾಚ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಈ ಬಟ್ಟೆ ಏನು ಉಳಿದಿದೆ ಇದನ್ನು ಈ ರೀತಿ ಹಾಕೋಬೇಕು. ಸೊ ನಾವಿಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆನ ಹಾಕೋಬೇಕು ಫ್ರೆಂಡ್ಸ್. ಸೊ ಈಗ ಇದನ್ನು ಈ ರೀತಿ ಮಾಡ್ಕೊಂಡ್ಬಿಟ್ಟು ನಾವು ಈ ತುದಿಯಲ್ಲಿ ಹೊಲಿಗೆನ ಹಾಕಿದರೆ ಆಯಿತು. ಸೊ ಇದು ನೋಡಿ, ಈಸಿಯಾಗಿ ನೀವು ಒಂದು ಚೆನ್ನಾಗಿರುವಂಥ ಡಿಸೈನು ಹೊಲ್ಕೊಂಬಿಡ್ಬೋದು. ಬೇಕು ಅಂದರೆ ನೀವಿಲ್ಲಿ ಮಧ್ಯ ಮಧ್ಯ ಮಣಿನ ಹಾಕೋಬೋದು, ಗೋಲ್ಡ್ ಮಣಿ ಇಲ್ಲ ಯಾವುದಾದ್ರೂ ಚೆನ್ನಾಗಿರುವಂಥ ರೆಡ್ ಕಲರು ಈ ರೀತಿ ಕಾಂಬಿನೇಷನ್ ಸೀರೆಯಲ್ಲಿದ್ದರೆ ಹಾಕ್ಕೊಂಡು ಹೊಲಿಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಪ್ಯಾಚ್ ಮಾಡಿರೋದು ಕೂಡ ಗೊತ್ತಾಗೋದಿಲ್ಲ. ಸೊ ಪ್ರತಿಯೊಂದು ಕೂಡ ನಾವು ಕಲಿತಾ ಹೋಗಬೇಕು ಹಂತ ಹಂತವಾಗಿ, ಅವಾಗ ಫಿನಿಶಿಂಗ್ ಅನ್ನೋದು ಕೂಡ ನೀಟಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.